ಅಮ್ಮ ಸಾಕಮ್ಮ, ಎಲ್ಲರೂ ಅರ್ಶಿನ ಹಚ್ಚಿ ಹಚ್ಚಿ ಇಡ್ತಾ ಇದ್ದಾರೆ. ಅಮ್ಮ, ನಾನು ಒಳಗೆ ಹೋಗ್ಬಿಡ್ತೀನಿ. ಅಯ್ಯ ನಂದಿನಿ, ಹುಚ್ಚು ಶಾನಳು ಅಲ್ಲ. ಅರ್ಶಿನ ಶಾಸ್ತ್ರ ಅಂದರೆ ಅರ್ಶಿನ ಹಚ್ತಾರಮ್ಮ, ಆದಮೇಲೆ ನೀರು ಅನಿಸೋದು. ನೋಡಿಲಿ, ಎಲ್ಲ ಬಿಂದಿಗೆಗಳು ತುಂಬಿಟ್ಟಿದ್ದೀವಿ. ಆಮೇಲೆ ನೋಡು, ಬಡ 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 ಅಂತ ನೀರು ಸುರಿತೀವಿ. ಈಗ ಅಲ್ಲಿ ಅರ್ಶಿನ ಶಾಸ್ತ್ರ ರಾಮಗೆ ನಡೆಯತೈತಿ. ಅಲ್ಲಿ ಅಮ್ಮ ರಾಮಗ ಅರ್ಶಿನ ಶಾಸ್ತ್ರ ಮಾಡ್ತಾ ಇದಾರೆ. ಸರಿ ಆಯಿತು, ನಿಂದೆಲ್ಲ ಮುಗೀತಲ್ಲ. ಆಯ್ತು, ಇನ್ನು ರಾಮಂದು ಮುಗಿದ್ಮೇಲೆ ಇಬ್ಬರಿಗೂ ಕೂಡಿಸಿ ನೀರು ಸುರಿತಾರೆ. ರವಿ, ನೀರು ಸುರಿಯೋಕ್ಕೆ ರೆಡಿ ಇರು.
ನಾನು ರೆಡಿ ಪೂಜಾ, ನೋಡ್ತಾರು ಹೆಂಗೆ ನೀರು ಸುರಿತೀನಿ ಅಂತ. ಓಡಾಡ್ಬೇಕು ಇವರು.
ಬೇಡಣ್ಣ, ತಣ್ಣೀರಂದ್ರೆ ಮೊದಲೇ ಆಗಲ್ಲ, ಅದ್ರಲ್ಲಿ ಬೇರೆ ಅಷ್ಟು ನೀರು ಸುರಿಬಿಟ್ರೆ ಬೇಡಂದ್ರೆ ಬೇಡ. ನನಗೆ ಅಷ್ಟೇ ಉಗುರು ಬೆಚ್ಚಗಿರೋ ನೀರು ಹಾಕಣ.
ಹ್ಞೂ, ನಿನಗೆ ಉಗುರು ಬೆಚ್ಚಗಿರೋ ನೀರು ಹಾಕ್ತೀನಿ, ರಾಮಗೆ ಮಾತ್ರ ತಣ್ಣೀರು ಸುರಿತೀನಿ, ಸರಿನಾ?
ಅಯ್ಯೋ ಬೇಡಣ್ಣ, ಪಾಪ ಅವ್ರಿಗೆ. ಎಲ್ಲರಿಗೂ ನಮಸ್ಕಾರ. ಬಳೆ ಶಾಸ್ತ್ರ, ಅರ್ಶಿನ ಶಾಸ್ತ್ರ ಅಂತ ಹಿಂಗೆ ತೋರಿಸ್ತಾ ಹೋದರೆ ಅವು ನಾವು ಎಡಿಟ್ ಮಾಡ್ಕೊಳ್ಳೋಷ್ಟ್ರಲ್ಲಿ ತುಂಬ ಹೊತ್ತಾಗುತ್ತೆ. ಹಾಗಾಗಿ ನಿಮಗೆ ಇನ್ನು ನೆಕ್ಸ್ಟ್ ಬರೋ ಎಪಿಸೋಡಲ್ಲಿ ಮದುವೆ ಶಾಸ್ತ್ರ ಅಂತ ತೋರಿಸ್ತೀನಿ. ಹೀಗಾಗಿ ನಾನು ಒಂದೊಂದು ದಿನ ಹಿಂದಿಂದ ಹಾಕೊಂತಕ ನಿಮ್ಗೆ ಲೇಟ್ ಆಗತೈತಿ. ಯಾಕಂದ್ರೆ ನಾನೀಗ ತವ್ರ ಮನೆ ಬಂದಿರೋ ಕಾರಣ ಮನೇಲಿ ಫಂಕ್ಷನ್ ಇದಾವೆ ನಮ್ಮ ಮನೇಲೂ. ಹಾಗಾಗಿ ನಾನು ಎಲ್ಲ ದೇವ್ರಿಗೂ ಹರಕೆ ತೀರ್ಸೋದೈತಿ ಈ ರಜೆದಲ್ಲಿ ಅಷ್ಟೇ, ಮತ್ತು ಬಿಟ್ಟರೆ ಇನ್ನು ಮುಂದಿನ ವರ್ಷ ನಾನು ಬರೋದು. ಹಾಗಾಗಿ ನನಗೆ ವೀಡಿಯೋ ಮಾಡೋಕೆ ಆಗ್ತಾಯಿಲ್ಲ. ಒಂದೊಂದು ಯಾವಾಗಾದರೂ ಹಾಕಿರ್ತೀನಿ, ಬೇಜಾರು ಮಾಡ್ಕೊಳಕ್ಕೆ ಹೋಗಬೇಡಿ. ಊರಿಗೆ ಹೋದ್ಮೇಲೆ ಮಿಸ್ ಮಾಡದೆ ಹಾಕ್ತೀನಿ. ಈ ವಾರದಲ್ಲಿ ಊರಿಗೆ ಹೋಗ್ತೀನಿ. ಊರಿಗೆ ಹೋದರೆ ಮಿಸ್ ಮಾಡದೆ ಒಂದು ಎರಡು ತಾಯಿಲದ ಎಪಿಸೋಡು, ಒಂದು ಏನೇನು ನಿತ್ಯ ನೋವಿನ ಕತೆ ಅದನ್ನು ಹಾಕ್ತೀನಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬರ್ ಕಮ್ಮಿ ಆಗಿದ್ದಾರೆ, ಪ್ಲೀಸ್. ಇದರಿಂದನೇ ನಾನು ಬೆಳೆದಿರೋದು. ಇದೇ ಚಾನಲ್ನ, ಇದೇ ವಿಡಿಯೋನ ಯಾರು ನೋಡ್ತಾ ಇಲ್ಲ ಈಗ. ಪ್ಲೀಸ್ ಸಪೋರ್ಟ್ ಮಾಡಿ.
ಸರಿ ಪೂಜಾ, ಅಲ್ಲಿ ಆಯ್ತಾ ನೋಡ್ಬರ್ಗು.
ಯಪ್ಪ ಇಂದ್ರು ಹಂಗ್ಯಾಕೆ ಮಾಡ್ತಿ? ಆಕೆ ಮೊದಲ ಅಂತಕತ್ತಾಳ, ನೀ ಅದರ ತಣ್ಣೀರ್ ಗಿನ್ನೀರು ಹಾಕಿಬಿಟ್ಟೆ ಮುಗೀತು.
ಚಿಕ್ಕಮ್ಮ, ನಾನು ಯಾಕೆ ಹಾಕ್ಲಿ? ಹ್ಞೂ.
ಬನ್ನಿ ಅವ್ರೆ, ಒಳಗೆ ಬನ್ನಿ. ಅಲ್ಲ, ನೀವು ಬಂದು ಇಲ್ಲಿ ತನಕ ಕುಂತಿದ್ದೀರಾ, ಒಳಗೆ ಬರ್ತೀರಿ ಹೆಂಗೆ? ಬನ್ನಿ. ಇರಲಿ ಇರಲಿ, ನಾನು ಹಾಗೆ ನೋಡಕ್ಕೆ ಬಂದೆ ಗೆಸ್ಟ್ ಹೌಸ್ ಹೆಂಗಿದೆ ಅಂತ. ಹೌದಾ ಮೊರೆ, ರಾಮಪ್ಪ ಅವ್ರಿಗೆ ನೀವೇನಾಗಬೇಕು? ನೀಲ ಇದ್ದಾರಲ್ಲ, ನೀಲ ಅವರ ಅಣ್ಣನ ಹೆಂಡತಿ ನಾನು. ಈಗ ಮದುವೆ ಆಗತ್ತಲ್ಲ. ನಂದಿನಿ ನನ್ನ ಸೌತಿ ಮಗಳೇ. ಓ, ಮಂಜಪ್ಪನವ್ರಿಗೆ ಇಬ್ರು ಹೆಂಡ್ರಲ್ಲ, ನೀವೇ ಪ್ರಶ್ನೆದಾರ? ಏನು ನನ್ನ ಬಗ್ಗೆ ಹೇಳ್ಕೊಂಡಿರ್ತಾರ ಜಾಸ್ತಿ? ಇಲ್ಲ, ನಿಮ್ಮ ವಿಷಯ ಮಾತಾಡೇ ಇಲ್ಲ, ನಿಮ್ಮ ವಿಷಯ ನಮ್ಗೆ ಗೊತ್ತೂ ಇಲ್ಲ. ಹೌದಾ, ಸರಿ ಸರಿ. ಅಮ್ಮರಿ ಬನ್ನಿ, ಕೂತ್ಕೊಳ್ಳಿ. ಇರ್ಲಿ ಇರ್ಲಿ, ನಡಿ. ಎಲ್ಲಿ ಮನೇಲಿ ಯಾರ್ಯಾರು ಇರ್ತೀರಾ? ನೀನೊಬ್ಳೇನಾ? ಇಲ್ಲ ಅಮ್ಮರೇ, ನನ್ನ ಮಗ, ನನ್ನ ಸೊಸಿ, ನಾನು. ಈ ಮನೇಲಿ ಮೂರು ಜನನಾ? ನೋಡೋಣ ಕರಿ ನಿನ್ ಮಗ, ನಿನ್ ಸೊಸಿನ. ಕರಿತೀನಿ ಅಂದ್ರಿ ಅಮ್ಮರೇ. ಏನಮ್ಮ, ನಿನ್ನ ಹೆಸರಂತರೂ ಬರೋದಿಲ್ಲ. ಏ ಬಾರ ತಂಗಿ ಇಲ್ಲಿ. ಏನಿದು ನಿಮ್ಮ ರಗಳೆ? ನನ್ನಂತೂ ಮಲಗಕ್ಕೆ ಬಿಡಲ್ಲ ನೀವು, ಯಾಕೆ ಹೋಗ್ತಾ ಇದ್ದೀರಾ? ಅಯ್ಯೋ, ಒಂದು ಸ್ವಲ್ಪ ಬಾ ತಂಗಿ ಇಲ್ಲಿ, ಈ ಮನೆ ಓನರ್ ಅವ್ರು ಬಂದಾರ, ಒಂದು ಸ್ವಲ್ಪ ಬಾ, ನೀನು ನೋಡ್ತಾರಂತ. ಹೌದಾ, ಬಂದೆ ಬಂದೆ. ಈ ದನಿ ನನ್ನ ಮಗಳ ಗತೆ ಇಲ್ಲ, ನನಗೇನು ಹಂಗ ಅನಿಸತೈತಿ. ಏ ಖುಷಿ, ಖುಷಿ, ನಿಮಗೆ ಆ ಹುಡುಗಿ ಗೊತ್ತಾ? ಖುಷಿ.
ಖುಷಿ, ಏ ಸರಿ ಈ ಕಡೆ. ಹಾಂ, ಈ ಹುಡುಗಿ ಏನಾದರೂ ಇವ್ರು ಗೊತ್ತಾ? ಇವ್ರು ನೋಡಿ ಓಡೋದ್ಲಲ್ಲ. ಖುಷಿ, ಸುಮ್ಮನೆ ಹೊರಗೆ ಬಾ, ಇಲ್ಲ ಅಂದ್ರೆ ಸರಿಗಿರಲ್ಲ. ಅದು ನನ್ನ ಖುಷಿ ಅಲ್ಲ, ನನ್ನ ಹೆಸರು ಖುಷಿ ಅಲ್ಲ. ಏಯ್, ಸುಮ್ಮನೆ ಹೊರಗೆ ಬಾ ಅಂದೆ. ಅಮ್ಮರಿ, ಯಾರವಳು? ಅವಳ ಬಗ್ಗೆ ನಿಮ್ಗೆ ಗೊತ್ತಾ? ಅದು ನನ್ನ ಮಗ ಅವಳನ್ನ ಲವ್ ಮಾಡಿ ಮದುವೆ ಮಾಡಿ ಕರ್ಕೊಂಬಂದಿದ್ದಾನೆ. ಅದು ನನಗಿಷ್ಟ ಇಲ್ಲ ಆ ಹುಡುಗಿ, ಭಾಳ ಜಂಬ ಹುಡುಗಿಗೆ. ಏನಂದ್ರಿ? ಜಂಬನ ಆ ಹುಡುಗಿಗೆ? ಇದೆ ಇದೆ, ತೋರಿಸ್ತೇನೆ ಜಂಬ ಏನು ಅಂತ. ಅವಳ ಜಂಬ ಹೆಂಗೆ ಇಳಿಸ್ತೇನೆ ನೋಡಿ ಈಗ. ಬಂದೇನೆ ಹೊರಗೆ? ಅದು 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 ಅಲ್ಲಮ್ಮ, ನನ್ನ ಸೊಸಿಗೆ ಕುಡಿತೀಯ? ಜಾಸ್ತಿ ಮಾತಾಡಿದ್ರೆ ನಿನಗೂ ಬೀಳ್ತಾವದೆ. ಏನೇ ಇದು, ಏನೇ ಇದು ನೀನು ಮಾಡ್ಕೊಂಡಿರೋದಂತ? ಹಾ, ದೊಡ್ಡ ಕೋಟ್ಯಾಧೀಶ್ವರ ಅಂತ ಅಂದ್ಮೇಲೆ ಹೋಗಿ ಹೋಗಿ ಮುಸ್ರೆ ತಿಕ್ಕರ ಮನೆಗೆ ಹೋಗಿದ್ದೇನೆ. ಅಯ್ಯೋ ಚಂಡಾಳಿ ತಂದು ಮುಂದಿಟ್ಟಂತ. ಏನು ಮಾತಾಡ್ತೀರಮ್ಮ ರೀ ನೀವು? ಇವ್ರು ನಿಂಗೆ ಗೊತ್ತಾ? ಅಮ್ಮ ಅಮ್ಮ ಅದು ಅಮ್ಮ, ನನ್ನ ಕ್ಷಮಿಸ್ಬಿಡಮ್ಮ. ಅಮ್ಮ, ತಲೆ ತಲೆ ಬಿಡಮ್ಮ. ಅಮ್ಮ, I am very sorry ಅಮ್ಮ. ಅಮ್ಮ, ನಂಗೆ ಹಿಂಗಂತ ಗೊತ್ತಿರಲಿಲ್ಲ. ಇವರೆಲ್ಲ ಸೇರಿ ನಂಗೆ ಮೋಸ ಮಾಡಿದ್ರಮ್ಮ. ಅಮ್ಮ, ನನ್ನ ಜೀವನನೇ ಹಾಳಾಗೋಯ್ತು. ಅಮ್ಮ, ನೀನು ಹೇಗಮ್ಮ ಇಲ್ಲಿ ಬಂದೆ? ನೀನು ಹೇಗಮ್ಮ ಇಲ್ಲಿ ಬಂದೆ? ಏ ಚಂಡಾಳಿ, ಊರ್ ಚಂಡಾಳಿ, ಇದು ರಾಮ್ ಮನೆ ಕಣೆ. ಏನು ರಾಮ್ ಮನೆನಾ? ಅಂದ್ರೆ ಇಲ್ಲಿ ನಡೀತಾರ ಈಗ ಅರಿಶಿನ ಶಾಸ್ತ್ರ ನಂದಿನಿದ? ಹ್ಞೂ, ನಂದಿನಿದೆ, ರಾಮ್ ಮನೆ ಇದು. ರಾಮ್ ಮನೆಗೆ ಬಂದ್ಬಿಟ್ಟು ನಮ್ಮ ಮಾನ ಮರ್ಯಾದೆ ತೆಗಿತಾ ಇದ್ದೀನಿ. ಈ ವಿಷಯ ಏನಾದರೂ ನಿಮ್ಮ ಅಪ್ಪನಿಗೆ ಗೊತ್ತಾದ್ರೆ ನಾನು ಸಿಗದ ಹಾಕಿ ತೋರಣ ಕಟ್ತಾನೆ. ಅಯ್ಯೋ ಚಂಡಾಳಿ ತಂದು ದೊಡ್ಡ ಕೋಟ್ಯಾಧೀಶ್ವರನ ಮದುವೆ ಆಗ್ತೀನಿ ಅಂತ ಹೇಳಿ ಹೋಗಿ ಹೋಗಿ ಮುಸ್ರೆ ತಿಕ್ಕೋನಾಗಿದೆಯಲ್ಲೇ. ನನಗೊಬ್ಳೇ ಒಬ್ಳು ಮಗಳು, ನೀನು ನಮ್ಮ ಮದುವೆ ಮಾಡಿಕೊಟ್ಟಿದ್ರೆ ರಾಣಿ ಥರ ಇರ್ತಿದ್ದೆಲೆ. ಹೋಗಿ ಹೋಗಿ ಮುಸ್ರೆ ತಿಕ್ಕೋನ, ಚೀಚಿ, ನೀನು ಜನ್ಮಕ್ಕಿಷ್ಟು ಬೆಂಕಿ ಹಾಕ ನನ್ನ ಮಾನ ಮರ್ಯಾದೆ ತೆಗೆದೆ ನಿಮ್ಮ ಅಪ್ಪನ ವಿರುದ್ಧ ಹಾಕಿ ಮದುವೆ ಮಾಡಿಕೊಟ್ಟಿದ್ದಕ್ಕೆ. ಅಯ್ಯೋ ದೇವ್ರಿ, ನನ್ನ ಕತೆ ಏನೇನು? ಇಲ್ಲಿ ನೀನು ನೋಡ್ಬಿಟ್ರೆ ನನ್ನ ಕತೆ ಏನು? ಇಲ್ಲಿಂದ ನೀನು ಇರಲೇಬಾರ್ದು, ಮನೆ ಬಿಟ್ಟು ತೊಲಗು, ತೊಲಗು ಇಲ್ಲಿಂದ. ಇಲ್ಲಿ ನೀನು ನಿಂದ್ರಬೇಡ, ನನ್ನ ಮಾನ ಮರ್ಯಾದೆ ಹೋಗುತ್ತೆ. ನೀನೇನಾದ್ರೂ ನಿಂತ್ರೆ ನನ್ನ ಹೆಣ ನೋಡ್ಬೇಕಾಗತ್ತೆ. ಅಮ್ಮರೇ, ಏನು ಹೇಳ್ತೀರಿ ನೀವು? ಇವರು ನಿಮ್ಮ ಮಗಳ? ಹ್ಞೂ, ನನ್ನ ಮಗಳೇ. ಈ ಮದುವೆ ನಡೀತಾ ಇದೆಯಲ್ಲ ರಾಮ್, ಹಾಂ, ಅವು ನಮ್ಮ ಹೆಂಡತಿ ಆಗ್ಬೇಕಾದವಳು ಇವಳು. ನೋಡಿದ್ರೆ ನಿಮ್ಮ ಮಗ ನಂಬಿಸಿ ಮೋಸ ಮಾಡಿ ಅವಳನ್ನ ಇಲ್ಲಿ ಕರ್ಕೊಂಡು ಓಡ್ ಬಂದಿದ್ದಾನೆ. ಗೊತ್ತಾ? ಗೊತ್ತೇನ್ರಿ ನಿಮಗೆ? ನಿಮ್ಮನ್ನ ಸುಮ್ಮನೆ ಬಿಡಲ್ಲ, ನಿಮ್ಮನ್ನ ನಿಮ್ಮ ಮಗನ ಮೊಸರೆ ತಿಕ್ಕೋರಾಗಿ ನಿಮಗಿಷ್ಟು ಕೊಬ್ಬ. ನಮ್ಮ ಮನೇಲೆ ಕೆಲಸ ಮಾಡ್ಕೊಂಡಿದ್ದು ನಮ್ಮ ಹುಡುಗಿಗೆ ಕಣ್ಣು ಹಾಕ್ಬಿಟ್ಟಿದ್ದೀರಾ? ಇಲ್ಲ ಅಮ್ಮರೇ, ಇಲ್ಲ, ನಿಜವಾಗ್ಲೂ ಈಕೆ ನಿಮ್ಮ ಮಗಳು ಅಂತ ನಮ್ಗೆ ಗೊತ್ತೇ ಇರಲಿಲ್ಲ. ನಾವು ಯಾವುದೋ ಒಂದು ಹಳ್ಳಿ ಹುಡುಗಿ ಇಲ್ಲಿ ಬಂದಿಷ್ಟು ಫ್ಯಾಷನ್ ಮಾಡತ್ತಳ ಅಂತ ತಿಳ್ಕೊಂಡಿದ್ವಿ. ಅಮ್ಮರೇ, ನಮ್ಮ ತಪ್ಪಾಯಿತು, ಕ್ಷಮಿಸ್ಬಿಡಿ. ನಮ್ಮ ಮಗ ತಿಳಿದೆ ತಪ್ಪು ಮಾಡಿದಾನೆ. ಆದ್ರೂ ಅಮ್ಮರೇ, ಅವರು ಜೀವನ ಮಾಡಿಬಿಟ್ಟಿದ್ದಾರೆ. ಈಗ ಏನು ಮಾಡೋಕ್ಕೂ ಆಗಲ್ಲ, ಏನು ಬಿಡೋಕ್ಕೂ ಆಗಲ್ಲ. ನೀವೇನೇ ಮಾಡ್ಕೊಂಡ್ರು ಅಮ್ಮರೇ, ಅವ್ರ ಜೀವನನ ಹಾಳು ಮಾಡೋಕ್ಕಾಗಲ್ಲ. ಅವರಿಬ್ಬರು ಒಂದಾಗಿದ್ದಾರೆ. ನನಗೂ ಗೊತ್ತಿಲ್ಲ, ನಿಮಗೂ ಗೊತ್ತಿಲ್ಲ. ನನಗೆ ಈಗ ಈಗ ಗೊತ್ತಾಗಿದೆ ಅವ್ರ ಮದುವೆ ಆಗಿರೋದು. ನನಗೆ ಇಷ್ಟನೇ ಇಲ್ಲ. ಅವಳು ಹೆಂಗಾದ್ರೂ ಮಾಡಿ ಮನೆ ಬಿಟ್ಟು ಬೇಕು ಅನ್ನತ್ತಿದ್ದೆ. ಆದರೆ ನಿಮ್ಮ ಮಗಳು ಅಂತ ನಂಗೆ ನಿಜವಾಗ್ಲೂ ಗೊತ್ತಿರಲಿಲ್ಲ ಅಮ್ಮರೇ. ನೀವೇ ಗೊತ್ತಿರಲಿಲ್ಲ, ಇನ್ನು ನಿಮ್ಮ ಮಗಳು ಹೆಂಗೆ ಗೊತ್ತಕ್ಕಳ? ಇವಳು ನನ್ನ ಮಗ ಲವ್ ಮಾಡಿ ಓಡ್ ಬಂದಿದ್ದಾಳ. ಈಗಿದು ತಪ್ಪೈತಿ ಅದ್ರಾಗ. ಅವನು ಹೆಂಗೋ ಇರಲಿ, ಅವನ ಬಗ್ಗೆ ತಿಳ್ಕೊಂಡು ಮದುವೆ ಆಗಬೇಕಿತ್ತು. ಅವನ ಬಗ್ಗೆ ತಿಳ್ಕೊಂಡು ಲವ್ ಅಷ್ಟು ಮಾಡಿದ್ದೀನಿ ಅಂತ ಮದುವೆ ಆಗಿಬಿಟ್ರೆ ಈಗ ನೋಡಿ, ಜೀವನ ಪರ್ಯಂತ ಅವರು ಅನ್ಭವಿಸ್ಬೇಕು, ನಾವು ಅನ್ಭವಿಸ್ಬೇಕು. ತಂದೆ ತಾಯಿ ಏನು ಮಾಡಬೇಕು? ಇವ್ರನ್ನ ಕಷ್ಟಪಟ್ಟು ಬೆಳೆಸಿ ಓದಿಸಿ ಮಾಡಿ ಇವರು ಹಿಂಗೆ ಓಡೋಗ್ಬಿಟ್ರೆ ಏನು ಮಾಡೋದು? ಅದನ್ನೆಲ್ಲ ತಿಳಿದು ನಾನು ನನ್ನ ಮಗನ ಮನೆಯೊಳಗೆ ಸೇರಿಸ್ಕೊಂಡೆ. ನೋಡಿದ್ರೆ ನನ್ನ ಮಗ ಸುಳ್ಳು ಮೇಲೆ ಸುಳ್ಳು, ಸುಳ್ಳು ಮೇಲೆ ಸುಳ್ಳು, ಸುಳ್ಳಿನ ಸರಮಾಲೆನೇ ಹಾಕ್ಬಿಟ್ಟಿದ್ದಾನೆ. ಚಂಡಾಳಿ ತಂದು ಮುಂದಿಟ್ರಂತೆ. ಹೋಗಿ ಹೋಗಿ ಬೆಗ್ಗರ್ನ ಮದುವೆ ಆಗಿದೆಯಲ್ಲೇ, ನಿನಗೇನೇ ಬಂದಿತ್ತು? ನೀನಿರೋ ಅಂದಕ್ಕ ಚಂದಕ್ಕ ಮಿಸ್ ಇಂಡಿಯಾ ಆಗಿ, ರಾಮ್ನ ಮದುವೆ ಆಗಿ ಚೆನ್ನಾಗಿ 100 ವರ್ಷ ಹಾಯಾಗಿ ಮನೇಲಿ ಇರ್ಬೋದಿತ್ತು. ಹೋಗಿ ಹೋಗಿ ನೀನು ಈ ರೀತಿ ಹಲ್ಕ ಕೆಲಸ ಮಾಡಿ ಆ ನಂದಿನಿ ನೋಡು, ನಂದಿನಿ ನೋಡಿ, ಓ ರಾಮ್ನ ಮದುವೆ ಆಗಿ ಅವ್ರ ಜೀವನನ ಸೆಟ್ಲ್ ಮಾಡ್ಕೋತಾ ಇದ್ದಾಳೆ. ನೀನು ಒಂದು ಹೆಣ್ಣಿನೇ. ಅಮ್ಮ, ನನ್ನ ತಪ್ಪಾಯ್ತಮ್ಮ. ನಾನು ಹನಿಮೂನಿಗೆ ಹೋಗಿ ಬರೋವರೆಗೂ ಇವನು ಈ ರೀತಿ ಮುಸ್ರೆ ತಿಕ್ಕರ್ ಮಗ ಅಂತ ನಂಗೆ ಗೊತ್ತೇ ಇರಲಿಲ್ಲ. ಲಕ್ಷ ಲಕ್ಷ ಗಂಟಲೆ ಖರ್ಚು ಮಾಡ್ದೆ ನಾನು ಹನಿಮೂನ್ಗೆ. ನಾನು ಅಷ್ಟೆಲ್ಲ ಖರ್ಚು ಮಾಡೋದು ನೋಡಿ ಇವ್ನು ದೊಡ್ಡ ಕೋಟ್ಯಾಧೀಶ್ವರನ ಇರ್ಬೋದು ಅಂತ ಅಂದ್ಕೊಂಡೆ. ನಾನು ದೊಡ್ಡ ದೊಡ್ಡ AC ರೂಮಲ್ಲಿ ಹೋಟೆಲ್ ಒಳಗೆ ಹೋಗಿ ಇಳಿಸ್ತಮ್ಮ. ನನಗೆ ಅಷ್ಟು ಮತ್ತೆ ಹೇಗೆ ನಂಬಿಕೆ ಬರುತ್ತೆ ಇವನು ಬಡವ ಅಂತ ನಂಗೆ ಅನಿಸ್ಲೇ ಇಲ್ಲ. ಆಮೇಲೆ ಗೊತ್ತಾಗಿದ್ದು ಇಲ್ಲಿ ಬಂದಮೇಲೆ ಮನೆಗೆ ಇವ್ನಿಗೇನೂ ಇಲ್ಲ, ಇವ್ರನ್ನ ಬಾಂಡೆ ತಿಕ್ಕಕ್ಕೆ ಇಲ್ಲಿ ಕಳಿಸ್ತವ್ರು ಅಲ್ಲಿ ಮನೆಗೆ ಬಂದು ಹೇಳಿದ್ರು. ಅಯ್ಯೋ ದೇವ್ರೇ, ಬಟ್ಟೆ ಹಾಕೊಳಕ್ಕೆ ಬಟ್ಟೆ ಇಲ್ಲದ ದಿನಕ್ಕೆ ಒಂದೇ ಬಟ್ಟೆ ಹಾಕೋತಾನಂತ. ಏನು ಮಾಡೋದಮ್ಮ, ನನ್ನ ಜೀವನನೇ ಹಾಳಾಗೋಗ್ಬಿಟ್ಟಿದೆ. ಇನ್ನು ಬಿಟ್ಟು ಬಂದು ನಿನಗೆ ಹೇಳಿದ್ರೆ ನಿನಗೂ ಅಪ್ಪ ಬೈತಾನ, ಅಣ್ಣ ಬೈತಾನ ಅಂತೇಳಿ ನಾನು ಸುಮ್ಮನಾದೆ. ಆದರೆ ನೋಡಿದ್ರೆ ಇವ್ರು ಈ ರೀತಿ, ಏನಮ್ಮ ಮಾಡಲಿ? ಏನಾದರೂ ಮಾಡ್ಕೊಂಡು ಹಾಳಾಗಿ ಹೋಗು. ಹಿಂಗೆ ನನ್ನ ಕಣ್ಣಿಗೆ ಬಿದ್ದಂಗ ರಾಮ್ ಮನೆಯವ್ರ ಕಣ್ಣಿಗೆ ಬಿದ್ದರೆ ನಿನ್ನ ನಿತ್ಯ ಜಾಗದಲ್ಲೇ ಸಿಗದಾಕ್ಬಿಡ್ತೀನಿ. ಇವತ್ತೇ ಮನೆ ಖಾಲಿ ಮಾಡಿ ಹೊರಟೋಗ್ಬೇಕು ನೀವು. ಹೊರಟೋಗ್ಬೇಕಂದ್ರೆ ಹೊರಟೋಗ್ಬೇಕು. ಅಲ್ಲ ಅಮ್ಮರೇ, ಏನೋ ಒಂದು ಅನ್ನಕ್ಕೆ ಹತ್ತಿದ್ದೀವಿ, ಮನೆ ಖಾಲಿ ಮಾಡಂದ್ರೆ ಹೆಂಗೆ? ಆಗೋದಿಲ್ಲ ಅಮ್ಮರೇ, ಬೇಕಾದ್ರೆ ಅವರೇ ಹೋಗ್ಲಿ ಗಂಡಂತಿ, ನಾನು ಮಾತ್ರ ಇಲ್ಲಿಂದ ಹೋಗಲ್ಲ. ನೀನು ಮುಚ್ಕೊಂಡಿರೇ ಮುದಿಗುಬೆ, ನಿನ್ನ ಜೊತೆ ಮಾತಾಡ್ತಾ ಇಲ್ಲ, ನೀನು ಮುಚ್ಕೊಂಡಿರು.